Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಾ ಇದ್ದೀರಾ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್ನಲ್ಲಿ. ಅದು ವಿಶ್ವವಸು ಸಂವತ್ಸರದ ಉತ್ತರಾಯಣ ವಸಂತ ಋತು ಚೈತ್ರ ಮಾಸದ ಸಂದರ್ಭ ಶುಕ್ಲ ಪಕ್ಷದಿಂದನೂ ಕೂಡಿರುತ್ತೆ, ಕೃಷ್ಣ ಪಕ್ಷಗಳಿಂದನೂ ಕೂಡಿರುತ್ತೆ. ಈ April ತಿಂಗಳು ಬಂದಾಗ ಹೊಸ ವರ್ಷದ ಆರಂಭದ ವರ್ಷ ಎಲ್ಲರಿಗೂ ಸಹ ಕಾತುರ ಆತುರ ಮತ್ತು ಏನಾದರೂ ಆಗುತ್ತಾ ಅನ್ನುವಂಥ ಕುತೂಹಲ ಅಂತೂ ಖಂಡಿತವಾಗಿರುತ್ತೆ. ಈ ಕುತೂಹಲಗಳಿಂದ ಕೂಡಿರುವಂಥ ರಾಶಿ ಯಾರು ಅಂತಂದ್ರೆ ಅದು Karkataka Rashi. Karkataka ರಾಶಿಗೆ ಉತ್ತಮವಾದಂಥ ನವಮ ಸ್ಥಾನದಲ್ಲಿ ಒಂಬತ್ತನೇ ಮನೆ ಸ್ಥಾನದಲ್ಲಿರುವಂತಹ ಯೋಗ ಫಲ ಎಷ್ಟು ಗ್ರಹಗಳಿದೆ ಅಂತ ಅಂದರೆ April ತಿಂಗಳು ನಿಮಗೆ ಶುಕ್ರ, ರವಿ, ಬುಧ, ಶನಿ, ರಾಹು ಎಲ್ಲ ಸುಮಾರು ಗ್ರಹಗಳಿಂದ ಕೂಡಿರುತ್ತೆ. ಇದೆಲ್ಲವೂ ಕೂಡಿದ್ದಾಗ ಗ್ರಹಗಳಲ್ಲಿ ನಾನು ಹೇಳ್ತೇನೆ, ಗ್ರಹಗಳಲ್ಲಿ ನೀವು ಅನ್ಕೊಂಡಿರ್ತೀರಿ, ಗ್ರಹಗಳಲ್ಲಿ ಅತ್ಯಂತ ಕ್ರೂರ ಗ್ರಹ ಯಾರು ಅಂತ ಅಂದರೆ, ತುಂಬ ಕಷ್ಟ ಕೊಡುವಂಥ ಗ್ರಹ ಯಾರು ಅಂತ ಅಂದರೆ ಶನಿಗ್ರಹ ಅಂತ ನೀವು ಅನ್ಕೊಂಡಿರ್ತೀರಿ. ಶನಿಗ್ರಹಗಿಂತಲೂ ಕ್ರೂರಗ್ರಹ ಒಂದಿದೆ. ಆ ಕ್ರೂರಗ್ರಹ ಶನಿಗಿಂತಲೂ ಕ್ರೂರಗ್ರಹವಾಗಿರುವಂತಹ ತುಂಬ ಕಷ್ಟವನ್ನ ಸಮಸ್ಯೆಗಳನ್ನು ದೂಡುವಂತಹ ಗ್ರಹ ಯಾವುದು ಅಂತ ಅಂದರೆ ಅವನು ಕುಜಗ್ರಹ. ಅವನು ಗ್ರಹಗಳಲ್ಲಿ ಅತ್ಯಂತ ಕ್ರೂರವಾದಂಥ ಗ್ರಹ ಯಾರು ಅಂತ ಅವನೇ ಕುಜಗ್ರಹ. ಈ ಕುಜಗ್ರಹಗಳಿಂದ ಮೂರು ಹೆಸರುಗಳಿಂದ ಕೂಡ್ತೀವಿ. ಕುಜ ಅಂತ ಇರ್ತೀವಿ, ಮಂಗಳ ಅಂತೀವಿ, ಅಂಗಾರಕ ಅಂತ ಇರ್ತೀವಿ. ಈ ಅಂಗಾರಕ ಏನು ಮಾಡ್ತಾನೆ, Karkataka Rashi ಜನ್ಮದಲ್ಲಿ ಬಂದು ಕುಳಿತಿದ್ದಾನೆ. ಜನ್ಮದಲ್ಲಿ ಬಂದು ಕುಳಿತಂತಹ ಗ್ರಹ ಬದಲಾವಣೆಗಳಾಗೋದಿಲ್ಲ. ಅವನು ಸುಮಾರು 6 ತಿಂಗಳ ಕಾಲದವರೆಗೂ ಸಹ ಕುಜಗ್ರಹ ಜನ್ಮದಲ್ಲಿ ಕೂತ್ಕೊಂಡ್ಬಿಡ್ತಾನೆ. ಈ ಜನ್ಮದಲ್ಲಿ ಕುಂತಿರುವಂತಹ ಗ್ರಹ ಸುಮಾರು ಹಿಂದಿನ ವರ್ಷದಲ್ಲೂ ಕೂತ್ಕೊಂಡ, ಇನ್ನೂ ಅವರು ಬಿಡುಗಡೆ ಆಗ್ತಾ ಇಲ್ಲ. ಬಿಡುಗಡೆ ಆಗದವರೆಗೂ ಸಹ ನಿಮಗೆ ಈಗಿರುವಂತಹ ಯೋಗ, ಒಂಬತ್ತನೇ ಮನೆಯಲ್ಲಿರುವಂತಹ ಶುಕ್ರಗ್ರಹ, ಒಂಬತ್ತನೇ ಮನೆಯಲ್ಲಿರುವಂತಹ ಶನಿಗ್ರಹ, ಎಲ್ಲ ಯೋಗಗಳಿಂದ ಕೂಡಿದಂಥ Karkataka Rashi ಅಷ್ಟು ಯೋಗವನ್ನು ನಾಶವನ್ನು ಮಾಡುವಂಥ ಶಕ್ತಿ ಈ ಕುಜಗ್ರಹನಿಗಿದೆ. ಏನು ಗುರುಗಳೇ ಎಲ್ಲ ಯೋಗ ಇದೆ ಅಂತ ನಮ್ಮ ಕಷ್ಟ ಪರಿಹಾರ ಆಗಲಿಲ್ಲ ಅಂತ ನಾವೇನು ಕನ್ಕೊಂತೀವಿ ಅಂತ ಅಂದರೆ, ಇಷ್ಟು ಗ್ರಹಗಳನ್ನೂ ಸಹ, ಇಷ್ಟು ಗ್ರಹಗಳ ಪ್ರಭಾವವನ್ನು ಸಹ ಮೀರಿ ಕೆಲ ಕಷ್ಟವನ್ನು ಕೊಡುವಂಥ ಗ್ರಹ ಯಾರು ಅಂತ ಅಂದರೆ ಅವನು ಕುಜಗ್ರಹ. ಈ ಕುಜಗ್ರಹ ಜನ್ಮದಲ್ಲಿ Karkataka ರಾಶಿಗೆ ಇರೋದ್ರಿಂದ ಆರೋಗ್ಯದಲ್ಲಿ ಅತಿಯಾದಂಥ ವ್ಯತ್ಯಾಸಗಳಿಂದ ಕೂಡಿರ್ತೀರಿ. ತುಂಬ ಕೈ ಕಾಲು ನೋವುಗಳು, ಮೈಕೈ ನೋವಿದ ವಾತಾವರಣಗಳಿಂದ ಕೂಡಿದ್ದೀರಿ. ಜೊತೆಯಲ್ಲಿ ಏನನ್ನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಸಮಸ್ಯೆಗಳಿಂದ ಕೂಡಿರುವಂಥದ್ದು, ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳಿಂದ ಕೂಡಿರುವಂತಹ ರಾಶಿಯಾಗಿರ್ತೀರಿ Karkataka ರಾಶಿಯವರು. ಭೂಮಿಯಲ್ಲಿ ವಿಚಾರ, ಸುಮಾರು ಭೂಮಿ ವಿಚಾರದಲ್ಲಿ ಕಲಹಗಳು, ಗೊಂದಲಗಳು, ಮನಸ್ತಾಪಗಳು, ಕೋರ್ಟು ಕಚೇರಿಗಳಲ್ಲಿ ವಾತಾವರಣಗಳು ಎಲ್ಲವೂ ಸಹ ಕಸಿಬಿಸಿಗಳಿಂದ ಕೂಡಿರುವಂಥ ವಾತಾವರಣಗಳಿಂದ ಕೂಡಿರ್ತೀರಿ. ಯಾಕೆ ಎಲ್ಲ ಯೋಗ ಫಲಗಳಿತ್ತಲ್ಲ ಗುರುಗಳೇ, ಏನು ನಮಗೆ ಈ ಕಷ್ಟ ಅಂತ ಅಂದರೆ, ಕುಜನ ಪ್ರಭಾವ ಹೆಂಗಿರುತ್ತೆ ಅಂತ ಅಂದರೆ ಶನಿಯ ಕ್ರೂರ ದೃಷ್ಟಿಗಿಂತಲೂ ದೊಡ್ಡ ಮಟ್ಟದ ಪ್ರಭಾವವನ್ನು ಇವನು ತರ್ತಾನೆ. ಈನು ಕುಜಗ್ರಹ ಆರೋಗ್ಯಕಾರಕ್ಕೂ ಆಗ್ತಾನೆ, ಭೂಮಿಗೂ ಕಾರಕನಾಗ್ತಾನೆ. ಇವನು ಬಂದಾಗ ಭೂಮಿಯಲ್ಲೂ ಕಲಹಗಳು ಸೃಷ್ಟಿ ಆಗ್ಬಿಡುತ್ತೆ, ಆರೋಗ್ಯದಲ್ಲೂ ತೊಂದರೆ ತಾಪತ್ರಗಳು ಸೃಷ್ಟಿ ಆಗ್ಬಿಡುತ್ತೆ, ಕುಟುಂಬದಲ್ಲಿ ಅಹಿತಕರವಾದಂಥ ವಾತಾವರಣಗಳನ್ನು ಸೃಷ್ಟಿ ಮಾಡಿಬಿಡುತ್ತೆ, ಜೊತೆಯಲ್ಲಿ ಶುಭ ಕಾರ್ಯಗಳನ್ನು ಸ್ಥಗಿತವನ್ನು ಮಾಡಿಬಿಡ್ತಾನೆ.
ಈ ಕುಜದೋಷ ಅಂತ ಹೇಳ್ತಿರ್ತೀವಲ್ಲ, ಜನ್ಮದಲ್ಲಿ ಕೂತಾಗ ಕುಜದೋಷಗಳಿಂದ ಕೂಡ ಬಂದ್ಬಿಡ್ತದೆ. ಈ ಕುಜದೋಷ ಬಿಡುಗಡೆ ಆಗೋ ತನಕ ಸಹ Karkataka ರಾಶಿಯವರಿಗೆ ನಮಗೆ ವಿವಾಹದಲ್ಲಿ ವಿವಾಹಾದಿ ಕಾರ್ಯಗಳು ಆಗೋದಿಲ್ಲ. ಮದುವೆ ಮುಂಜಿಗಳಲ್ಲಿ ಅಡೆತಡೆಗಳು ಬಂದ್ಬಿಡುತ್ತೆ. ಮನೆ ಕಟ್ಟಕ್ಕೋದ್ರೆ ಸಮಸ್ಯೆಗಳು, ಕಲಹಗಳು, ಗೊಂದಲಗಳು, ಕೋರ್ಟು ಕಚೇರಿ ಅಲಿಯುವಂತಹ ವಾತಾವರಣಗಳು, ಮನೆ ಕಟ್ಟುವಂತಹ ಅಕ್ಕಪಕ್ಕದ ಒಂದಲ್ಲಿಂದಲೇ ಬಹಳ ತೊಂದರೆ ತಾಪತ್ರಗಳು ಸೃಷ್ಟಿ ಆಗ್ಬಿಡುತ್ತೆ. ಇದೆಲ್ಲವೂ ಆಗುವಂಥದ್ದು ಯಾರಿಂದ ಅಂದರೆ ಅದು ಕುಜಗ್ರಹದಿಂದ. ಅದರಿಂದ ನಾನು ಹೇಳುವಂಥದ್ದು ಈ April ತಿಂಗಳು ಮತ್ತು ಮುಂದಿನ ತಿಂಗಳು ಸಹ ಮೂವ್ ಆಗ್ಬೋದು ಈ ಗ್ರಹ. April ತಿಂಗಳಂತೂ ಹೊಸ ವರ್ಷ ಆರಂಭವಾಯಿತು. ಹೊಸ ವರ್ಷ ಆರಂಭದಲ್ಲಿ ತುಂಬ ಯೋಗ ಫಲಗಳಿಂದ ಕೂಡಿರುವಂಥ ಗ್ರಹಗಳಿದ್ದು, ಈ ಯೋಗ ಫಲಗಳಿಂದ ಕೂಡಿರುವಂಥ ಗ್ರಹಗಳಿದ್ದರೂ ಸಹ Karkataka ರಾಶಿಯವರಿಗೆ ಈ ಕುಜನ ದೋಷದಿಂದ ಆ ಯೋಗ ಫಲವೆಲ್ಲವೂ ಸಹ ನಮಗೆ ನಶಿಸಿ ಹೋಗ್ತಾ ಇದೆ. ಈ ಯೋಗ ಫಲಗಳನ್ನು ನಶಿಸಿ ಹೋಗ್ತಿರುವುದಕ್ಕೋಸ್ಕರವಾಗಿ ನಾವು ಮಾಡಬೇಕಾಗಿರುವಂಥದ್ದು ಈ ಕುಜನ ಶಾಂತಿಯನ್ನು ಮಾಡಿಸ್ಕೊಳ್ಬೇಕು. Karkataka ರಾಶಿಯವರು ಯಾರೇ ಇದ್ರೆ ಜನ್ಮದಲ್ಲಿರುವಂಥ ಇಂಥ ನಾನು ಪ್ರಯತ್ನವನ್ನು ಮಾಡ್ತಿದ್ದೀನಿ, ಮದುವೆ ಮುಂಜಿ ಮನೆ ಕಟ್ಟುವಂಥ ಹೊಸ ಶುಭ ಕಾರ್ಯಗಳು ಏನೇ ಪ್ರಯತ್ನ ಮಾಡಿದ್ರು ಆಗ್ತಿಲ್ಲ ಅಂದರೂ ಫಸ್ಟ್ ನೀವು ಕುಜ ಶಾಂತಿಯನ್ನು ಮಾಡಿಸ್ಕೊಳ್ಳಿ. ಕುಜನಿಗೆ ಸಂಬಂಧಪಟ್ಟಂಥ ಶಾಂತಿ ಪೂಜಾದಿಗಳನ್ನು ಮಾಡಿಸ್ಕೊಂಡು ನಂತರದಲ್ಲಿ ಪ್ರಯತ್ನವನ್ನು ಮಾಡಿ. ಈ ಗ್ರಹ ಪೂಜೆ ಮಾಡಿದ್ರೆ ಅತ್ಯಂತ ಬೇಗ ಕೂಲಾಗ್ತಾರೆ, ಅತ್ಯಂತ ಬೇಗ ಒಲಿತಾರೆ. ಈ ಕುಜಗ್ರಹ ಕಷ್ಟವನ್ನು ಎಷ್ಟು ಬೇಗ ಕೊಡ್ತಾರೋ ಅಷ್ಟೇ ಬೇಗ ಅವರು ಶಾಂತಿಯೂ ಸಹ ಆಗ್ಬಿಡ್ತಾರೆ. ಆದ್ದರಿಂದ Karkataka ರಾಶಿಯವರಿಗೆ ನಾನು ಹೇಳುವಂಥದ್ದು ಎಲ್ಲ ಯೋಗಗಳಿಂದ ಕೂಡಿದ್ದಾರೆ, ಎಲ್ಲ ಯೋಗ ಇದೆ ನಿಮಗೆ. ಆ ಯೋಗವೆಲ್ಲವೂ ಸಹ ಪ್ರಯೋಜನಕ್ಕೆ ಬಾರದ ರೀತಿಯಲ್ಲಿ April ತಿಂಗಳು ಕುಜನ ದೋಷದಿಂದ ಹಾಳಾಗುತ್ತೆ. ಆದ್ದರಿಂದ ಕುಜಶಾಂತಿಯನ್ನು, ಕುಜ ಪೂಜೆಯನ್ನು, ಅಂಗಾರಕನ ಶಾಂತಿಯನ್ನು ನೀವು ಈ April ತಿಂಗಳು ಮಾಡ್ಕೊಳ್ಳೋದ್ರಿಂದ ನಿಮಗೆ ಮುಂದಾಗುವಂಥ ನಷ್ಟಗಳು, ಕಷ್ಟಗಳು ಇವೆಲ್ಲವೂ ಸಹ ಪರಿಹಾರ ಆಗಲಿಕ್ಕೆ ಅತ್ಯಂತ ಸುಲಭವಾಗಿರುವಂಥ ಮಾರ್ಗವಾಗುತ್ತೆ. ನಿಮ್ಮ ಜನ್ಮಾಧಿಪತಿ, ಜನ್ಮ ರಾಶ್ಯಾಧಿಪತಿ ಯಾರು ಅಂತ ಅಂದರೆ ಚಂದ್ರಗ್ರಹ, ಕುಜದಲ್ಲಿ ಕೂತಿರುವಂಥದ್ದು ಕುಜಗ್ರಹ. ಆದ್ದರಿಂದ ನೀವು ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಎಲ್ಲೇ ಸಿಕ್ಕಿದ್ರೂ ಸಹ ಅವನ ಉಪಾಸನೆಯನ್ನು ಮಾಡುವುದನ್ನಂತೂ ಮರೀಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಮುಂದಿನ ತಿಂಗಳು ಮತ್ತೆ ಸಿಗ್ತೇನೆ. ತಮಗೆಲ್ಲರಿಗೂ ಸಹ ಭಗವಂತ ಒಳ್ಳೆತನ ಮಾಡಲಿ. ನಮಸ್ಕಾರ.